ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನು ಅಂತ ನನ್ನ ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್. <laughs> ಇವಾಗ ಯಾವ ತರ ನಂಗೆ ಎಕ್ಸ್ಪೀರಿಯನ್ಸ್ ಆಗಿರೋದನ್ನ ಹೇಳ್ತೀನಿ, ಮತ್ತೆ ನನಗೆ ಗೊತ್ತಿರೋಷ್ಟು ಮಾಹಿತಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋದಕ್ಕೆ ತುಂಬಾ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಏನು ಅಂದ್ರೆ ಫ್ರೆಂಡ್ಸ್, ನಮ್ಮನೆ ಎಕ್ಸ್ಪೀರಿಯನ್ಸ್, ನನಗೆ ಎಕ್ಸ್ಪೀರಿಯನ್ಸ್, ನಮ್ಮನೆದು ಹಳೆ ಮನೆ ಕಳ್ತನ ಆಗಿತ್ತು ಫ್ರೆಂಡ್ಸ್. ಒಂದಲ್ಲ ಎರಡ್ ಸಲ ಕಳ್ತನ ಆಗಿತ್ತು. ಫಸ್ಟ್ನೇ ಸಲ ನಂದು ಜೊತೆ ಇಯರಿಂಗ್ಸು, ಒಂದು 50,000 ಅಮೌಂಟು, ಆಮೇಲೆ ನಾವು ಸಣ್ಣ ಸಣ್ಣ ಉಂಗುರಗಳು, ಮತ್ತೆ ಬೆಳ್ಳಿ ಕಾಲ್ಗೆಜ್ಜೆ, ಅದು ಇದು ಅಂತ ಒಂದು 50,000 ಹೋಗಿತ್ತು ಫ್ರೆಂಡ್ಸ್. ಆ ಮನೇಲಿ ಏನು ಇಲ್ಲ. ನಮ್ದು ಹಳೆ ಮನೇಲಿ ಒಂದು ಬೀರು ಇಟ್ಟಿದ್ವಿ. ಆ ಬೀರುನಲ್ಲಿ ಎಲ್ಲ ಮನೆದ ಹಳೆ ಸಾಮಾನುಗಳಿತ್ತು. ನಾವು ಹೊಸ ಮನೆಗೆ ಶಿಫ್ಟ್ ಆಗಿದ್ವಿ, ಮನೆ ಕಟ್ಟಿದ್ವಿ ಅಂತ ಕಳ್ತನ ಆಗಿತ್ತು ಫ್ರೆಂಡ್ಸ್. ಅಲ್ಲಿರೋ ಚಿಂದಿ ಬಟ್ಟೆಗಳು, ನಮ್ದು ಅಟ್ಟದ ಮೇಲೆ ಹಂಚಿನ ಮನೆ ಇತ್ತು, ಅಟ್ಟದ ಮೇಲೆ ಏನೇನಿತ್ತು ಎಲ್ಲ ಚಲ್ಲಾಪಿಲ್ಲಿ ಮಾಡಿದ್ರು ಫ್ರೆಂಡ್ಸ್. ನಮ್ ಪುಣ್ಯಕ್ಕೆ ನಾವ್ ಇನ್ನೊಂದ್ ಥಿಂಕ್ ಮಾಡಿದ್ವಿ, ಈಗ ನಮ್ಮ ಹತ್ರ ಇರೋ ಅಲ್ಪ ಸ್ವಲ್ಪ ಒಡವೆಗಳನ್ನ, ದುಡ್ಡುಗಳನ್ನ ಹಳೆ ಮನೇಲಿ ಇಟ್ರೆ ಹಳೆ ಮನೆಗೆ ಯಾರು ನುಗ್ಗಲ್ಲ, ಕಳ್ತನ ಮಾಡಲ್ಲ ಅಂತ ಅನ್ಕೊಂಡಿದ್ವಿ ಫ್ರೆಂಡ್ಸ್. ಅದೆಲ್ಲ ತಪ್ಪು ಕಲ್ಪನೆ, ನಮ್ದು ಓನ್ ಎಕ್ಸ್ಪೀರಿಯನ್ಸ್, ನಮ್ಮನೆ ಕಳ್ತನ ಆಗಿತ್ತು. ಯಾರು ಆತರ ತಪ್ಪು ಕೆಲಸ ಮಾಡಕ್ ಹೋಗ್ಬೇಡಿ. ಒಂದಲ್ಲ ಎರಡ್ ಸಲ ನುಗ್ಗಿದ್ರು. ಎರಡನೇ ಸಲ ಅವ್ರಿಗೆ ಏನು ಸಿಗ್ಲಿಲ್ಲ. ಫಸ್ಟ್ನೇ ಸಲ ಮಾತ್ರ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟದ ಐಟಮ್ಸ್ಗಳು, ಚಿನ್ನ ಬೆಳ್ಳಿದು ಅದು ಇದು ಅಂತ ಹೋಗಿತ್ತು ಫ್ರೆಂಡ್ಸ್. ಈ ತರ ಯಾರು ತಪ್ಪು ಕೆಲಸ ಮಾಡಕ್ ಹೋಗ್ಬೇಡಿ ಫ್ರೆಂಡ್ಸ್. ಇವಾಗ ಕಳ್ತನ ಕಳ್ತನ ಅಂದ್ರೆ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಅವ್ರಿಗೆ ಮನುಷ್ಯತ್ವ ಅನ್ನೋದೇ ಇರಲ್ಲ ಫ್ರೆಂಡ್ಸ್. ಇವಾಗ ನಮ್ಮೂರ್ ಕಡೆ ಎಲ್ಲ ಇವತ್ತು ಪೊಲೀಸವ್ರು ಬಂದಿದ್ರು. ಬಂದು ಊರಲ್ಲೆಲ್ಲ ಮೈಕ್ ಹಾಕೊಂಡು ಇಟ್ಕೊಂಡು, ಓಕೆ, ಯಾರು ಬಾಗಿಲು ತೆಗಿಬೇಡಿ, ನೈಟ್ ಎಲ್ಲ ಹೊರಗಡೆ ಬರ್ಬೇಡಿ, ಮತ್ತೆ ನೀವು ಸರ ಚಿನ್ನ ಸರ ಎಲ್ಲ ಹಾಕೊಂಡು ಒಬ್ಬೊಬ್ರೆ ಓಡಾಡ್ಬೇಡಿ, ಮತ್ತೆ ನೀವು ಹಸು ಮೇಸಕ್ ಹೋಯ್ತೀರಾ, ಹಸು ಮೇಸಕ್ ಹೋಗಿತ್ತೆಲ್ಲ ಜೋಪಾನ, ಒಟ್ಟಿಗೆ ಕುತ್ಕೊಳ್ಳಿ, ಗುಂಪು ಗುಂಪಲ್ಲಿ, ಸಿಂಗಲ್ ಸಿಂಗಲ್ ಓಡಾಡ್ಬೇಡಿ, ಕಳ್ಳರು ಕಾಟ ಜಾಸ್ತಿ ಆಗಿದೆ, ನಿಮ್ಮನೇಲಿ ಏನೇ ಒಡವೆ ದುಡ್ಡು ಇದ್ರು ಬ್ಯಾಂಕ್ಗಳಲ್ಲಿ ಸೇಫ್ ಆಗಿಡಿ, ಹಂಗೆ ಹಿಂಗೆ ಅಂತ ಮೈಕಲ್ಲೆಲ್ಲ ಸಾರ್ಕೊಂಡು ಹೋದ್ರು. ಮತ್ತೆ ಹೆಂಗಸ್ರುಗಳಲ್ಲೆಲ್ಲ ಹೊರಗಡೆ ಬರ್ತೀರಾ ನೈಟ್ ಎಲ್ಲ ನಾಯಿ ಊಟ ಹಾಕಕ್ಕೆ, ಸೆಕೆ ಆಯ್ತು ಅಂತ ಹೊರಗಡೆ ಬರ್ತೀರಾ, ಮತ್ತೆ ಹಸು ಮೇಸಕ್ಕೆಲ್ಲ ಹೋಗ್ತೀರಾ, ಅವ್ರಿಗೆ ನನ್ ಜೊತೆ ಚಿನ್ನದ ಓಲೆ ಸಿಕ್ಕಿರ್ ಸಾಕು, ಜೋಪಾನವಾಗಿದ್ದೀನಿ, ನಮಗೆ ಏನೇ ಪ್ರಾಬ್ಲಮ್ ಆದ್ರೂ ನಮಗೆ ಫೋನ್ ಮಾಡಿ ದಯವಿಟ್ಟು ಪ್ಲೀಸ್, ನಮ್ಮ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ, ನಾವು ಎನಿ ಟೈಮ್ ಸರ್ವಿಸ್ ಇರ್ತೀವಿ, ಹಂಗೆ ಹಿಂಗೆ ಅಂತೆಲ್ಲ ಮೈಕೆಲ್ಲ ಹಾಕೊಂಡು ಸಾರ್ತಾ ಇದ್ರು ಫ್ರೆಂಡ್ಸ್ ನಮ್ಮೂರಲ್ಲಿ. ಹೆಂಗ್ ಅನಿಸ್ಬಿಡ್ತು ಅಂದ್ರೆ ಮೈ ಜುಮ್ ಅನಿಸ್ತು. ಇವಾಗ ಹಳ್ಳಿ ಕಡೆ ನಾವು ಅಂದ್ರೆ ಫೋನ್ ನೋಡ್ತೀವಿ, ನಮ್ಗೆ ಎಲ್ಲೆಲ್ಲಿ ನಡೀತಿದೆ ಗೊತ್ತಿರುತ್ತೆ. ಇವಾಗ ನಮ್ಮ ಅಮ್ಮರಿಗೆಲ್ಲ ಫೋನ್ ಯೂಸ್ ಮಾಡಕ್ ಬರಲ್ಲ, ಸ್ಮಾರ್ಟ್ ಫೋನ್ ಎಲ್ಲ ವಿಡಿಯೋ ನೋಡಕ್ ಬರಲ್ಲ, ನಾವು ತೋರ್ಸಿದ್ರೆ ನೋಡ್ತಾರೆ, ಯೂಸ್ ಮಾಡಕ್ ಬರಲ್ಲ. ಅವರಿಗೆಲ್ಲ ನಮ್ಮ ಅಮ್ಮರೆಲ್ಲ ಶಾಕು. ನಮ್ಮಮ್ಮ ನನಗೆ ಹೇಳ್ತಿದ್ರು, ಈ ತರ ಬಂದಿದ್ದಾರೆ ಹಂಗೆ ಹಿಂಗೆ, ನೀನು ಜೋಪಾನ ಅಂತ. ಅಮ್ಮ, ನಾನು ನಿಂಗೆ ಎಷ್ಟ್ ಸಲ ಹೇಳಿದ್ರು ನಂಬ್ತಿರ್ಲಿಲ್ವಲ್ಲ, ಇವಾಗ ಶಂಕುದಿಂದ ಬಂದ್ರೇನೆ ತೀರ್ಥನ ನೋಡಿ, ಹಂಗೆ ಹಿಂಗೆ ಅಂತ ಹೇಳ್ದೆ ನಾನು ನಮ್ಮಮ್ಮಗೆ. ಅದಕ್ಕೆ ಇವಾಗ ನಮ್ಮಮ್ಮ ಹೇಳ್ತದೆ, ಎಲ್ಲೋ ಗರಗಸದಲ್ಲಿ ಕುಯ್ದ್ಬಿಟ್ಟು ಅವ್ರನ್ನ ಮನೆ ಚಿನ್ನೆಲ್ಲ ತಗೊಂಡು ಹೋದ್ರಂತೆ, ಹಂಗೆ ಹಿಂಗೆ, ನೀನು ಜೋಪಾನ, ಬಾಗಿಲು ತೆಗಿಬೇಡ, ನಾನು ಹೊರ್ಗಡೆಗೆ ಹೋಗಲ್ಲ, ಹಂಗೆ ಹಿಂಗೆ, ನನಗೆ ಭಯ ಆಗ್ತಿದೆ, ಹಂಗೆ ಹಿಂಗೆ ಅಂತೆಲ್ಲ ಫೋನ್ ಮಾಡಿ ಹೇಳ್ತಾ ಇದ್ರು ಫ್ರೆಂಡ್ಸ್. ಇವಾಗ ಒಂದು ಯಾವ ತರ ಇರ್ತಾರೆ ಅಂದ್ರೆ, ನೀವು ಹಾಕಿರೋ ಸರ ಒಂದ್ ಸಿಕ್ಕಿದ್ರೆ ಸಾಕು. ಇವಾಗ ಚಿನ್ನದ ರೇಟ್ ಜಾಸ್ತಿ ಆಗಿದೆ. ಆಮೇಲೆ ಇವಾಗ ಮನೆಗಳಿಗೆ ಹೆಂಗ್ ನುಗ್ತಾರೆ, ಫಸ್ಟ್ CC camera ಇದೆಯಾ ಅಂತ ಚೆಕ್ ಮಾಡ್ತಾರೆ. ಒಂದು ಎಷ್ಟೋ ಫ್ಯಾಮಿಲಿಗಳು CC camera ಇದೆ ಅಂತ ಬಚಾವಾಗಿದ್ದಾರೆ ಫ್ರೆಂಡ್ಸ್ ಕಳ್ಳರಿಂದ. ಅವ್ರ ಮನೆ ಚಿನ್ನನೂ ಸೇಫ್ ಆಗಿದೆ, ಮತ್ತೆ ಅವ್ರ ಪ್ರಾಣನೂ ಸೇಫ್ ಆಗಿದೆ.
ಇವಾಗ ಒಬ್ಬ ಗರಗಸ ತಗೊಂಡು ಸುಮ್ನೆ ಇದು ಯಾರೋ ನಿಮ್ಮ ಮನೆಗೆ ಆರ್ಡರ್ ಮಾಡಿದ್ದ, ನೀವು ವಿಡಿಯೋ ನೋಡಿರ್ತೀರಾ, ಗರಗಸ ತಗೊಂಡ್ ಬಂದಿದ್ದಾನೆ, ನಿಮ್ಮ ಮನೆಗೆ ಯಾರೋ ಆರ್ಡರ್ ಮಾಡಿದಾರೆ ನೋಡಿ, ಇದನ್ನ ಅಮೌಂಟ್ ಪೇ ಮಾಡಿ ಅಂತ ಹೇಳಿ ಸುತ್ತಲೂ ಮುತ್ತಲು ನೋಡಿದೆ ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಹೆಂಗೆ ಅಂತ. ಮತ್ತೆ ಆಮೇಲೆ CC camera ಇದೆ ಒಂದು, ಮತ್ತೆ ಮನೆ ಒಳಗಡೆ ಒಂದ್ ಮೂರ್ನಾಲ್ಕು ಜನ ಮಾತಾಡೋ ವಾಯ್ಸ್ ಕೇಳಿದೆ ಫ್ರೆಂಡ್ಸ್. ವಾಯ್ಸ್ ಕೇಳಿದೆ. ಮತ್ತೆ ಆ ಆಂಟಿ ಒಬ್ರೇ ಹೊರಗಡೆ ಬಂದಿರೋದ್ರಿಂದ ಮನೆ ಒಳಗಡೆ ಮೂರ್ನಾಲ್ಕು ಜನ ಇದ್ದಾರೆ, ನನ್ಗೆ ಹೋದ್ರೆ ಸೇಫ್ ಅಲ್ಲ, ಮತ್ತೆ ಕ್ಯಾಮ್ರಾ ಇದೆ ಅಂದ್ಬಿಟ್ಟು ವಾಪಸ್ ಹೋಗಿದ್ದಾನೆ. ಮತ್ತೆ ಇನ್ನೊಂದ್ ಮನೆಗೆ ಹೋಗಿದ್ದಾನೆ, ಅದೇ ತರ ನಾಟಕ ಆಡ್ಕೊಂಡು ಯಾರೋ ಬುಕ್ ಮಾಡಿದಾರೆ ನೋಡಿ ಗರಗಸನ ಮರ ಕುಯ್ಯೋ ಮಿಷಿನ್ ಹಂಗೆ ಹಿಂಗೆ ಅಂತ ಹೋಗಿದ್ದಾನೆ. ಅಲ್ಲೂ ಕ್ಯಾಮ್ರಾ ಇದೆ, ಅಲ್ಲೂ ಕ್ಯಾಮ್ರಾ ಇದೆ. ಮತ್ತು ಕ್ಯಾಮ್ರಾ ಇದೆ ಬೇಡ ಅಂದ್ಬಿಟ್ಟು ಬಚಾವಾಗಿ, ಬೇಡಪ್ಪ ಈ ಸವಾಸಲ್ಲ ನನಗೆ ಅಂದ್ಬಿಟ್ಟು ವಾಪಸ್ ಬಂದಿದ್ದಾನೆ. ಮತ್ತೆ ಇನ್ನೊಂದು, ಈಗ ಹಳ್ಳಿ ಕಡೆ ಸೈಡ್ ಎಲ್ಲ ಒಂಟಿ ಮನೆಗಳು ಸಾಮಾನ್ಯ, ಸ್ವಲ್ಪ ದೂರ ದೂರ ಮನೆಗಳು ಇರ್ತವೆ. ಅಲ್ಲಿ ಗಂಡ ಹೆಂಡತಿ ಇಬ್ರೇ ಇದ್ದಾರೆ. ಅಲ್ಲಿ ಕ್ಯಾಮ್ರಾನು ಇಲ್ಲ ಏನು ಇಲ್ಲ, ನುಗ್ಗಿದ್ದಾನೆ ಸಡನ್ ಆಗಿ, ಅವ್ರನ್ನ ಕತ್ತರಿಸಾಕಿದ್ದಾನೆ, ಪೀಸ್ ಪೀಸ್ ಮಾಡಾಕಿದ್ದಾನೆ ಫ್ರೆಂಡ್ಸ್. ಮರ ಕುಯ್ಯೋ ಮಿಷಿನ್ ಇದ್ರಲ್ಲಿ ಗರಗಸದಲ್ಲಿ ಪೀಸ್ ಪೀಸ್ ಮಾಡಿ ಅವ್ರ ಮನೇಲಿ ಏನೇನಿತ್ತೋ ದೋಚ್ಕೊಂಡು ಹೋಗಿದ್ದಾನೆ. ಸಿಕ್ಕಿದ್ದಾನೆ, ಓಕೆ, ಅವ್ನಿಗೆ ಶಿಕ್ಷೆ ಆಗುತ್ತೆ. ಬಟ್ ಹೋಗಿ ಜೀವ ಬರುತ್ತೆ ಫ್ರೆಂಡ್ಸ್. ಇವತ್ತು ಚಿನ್ನ ಕಳ್ಕೊಂಡ್ರೆ ಸಂಪಾದನೆ ಮಾಡ್ಬೋದು, ದುಡ್ಡು ಕಳ್ಕೊಂಡ್ರೆ ಸಂಪಾದನೆ ಮಾಡ್ಬೋದು, ಅದೇ ಪ್ರಾಣ ಒಂದ್ಸಲ ಹೋದ್ರೆ ಯಾವತ್ತೂ ಸಂಪಾದನೆ ಮಾಡಕ್ಕಾಗಲ್ಲ, ಹಿಂತಿರುಗಿ ಬರಲ್ಲ ಫ್ರೆಂಡ್ಸ್. ನೀವು ಮನೆಗಳಲ್ಲಿ ಜೋಪಾನವಾಗಿರಿ. ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿ ಪಕ್ಕದ ಬೀದಿನಲ್ಲೇ ಬೆಳಿಗ್ಗೆ ಹೊತ್ತು ragole ಬಿಡ್ಬೇಕಾರೆ ಅವ್ರ ಮಾಂಗಲ್ಯ ಚೈನ್ ಹಾಕಿದಂತೆ ಹಿಂಗ್ ಬಗ್ಗೆ ragole ಬಿಡಿಸ್ಬೇಕಾದ್ರೆ ಹಿಂಗ್ ಕಿತ್ಕೊಂಡೇ ಹೋಗಿದ್ದಾನೆ ಫ್ರೆಂಡ್ಸ್. ನನಗೂ ಹಾಕೊಳಕ್ ಭಯ, ಬಟ್ ನಾವೆಲ್ಲೂ ಹೋಗಲ್ಲ, ಫಂಕ್ಷನ್ ಇದ್ರೆ ಮಾತ್ರ ವೇರ್ ಮಾಡ್ತೀನಿ, ನಾನು ಆರ್ಟಿಫಿಷಿಯಲ್ ಹಾಕೋತೀನಿ ಫ್ರೆಂಡ್ಸ್. ಮತ್ತೆ ಎಷ್ಟು ಕೇರ್ಫುಲ್ ಆಗಿರ್ಬೇಕು ಅಂದ್ರೆ, ಇವಾಗ ಯಾವ ತರ ಪ್ಲಾನ್, ಚಡ್ಡಿ ಗ್ಯಾಂಗ್ ಅಂತ ಬಂದಿದೆ ಫ್ರೆಂಡ್ಸ್. ಅವ್ರು ಚಡ್ಡಿ ಹಾಕೊಂಡು ಮಾಸ್ಕ್ ಹಾಕೊಂಡ್ ಬರ್ತಾರೆ ಒಂದೇ ಸಲ. ಇವಾಗ ನೋಡ್ತಾರೆ ಸೇಫ್ ಮನೆಗಳು ಯಾವ ತರ ಇದೆ, ಈ ತರ ಈ ಮನೆಗೆ ನುಗ್ಗಿದ್ರೆ ಇಷ್ಟು ಸಿಗ್ಬೋದು, ಮನೆಗಳ ಔಟ್ಫಿಟ್ ನೋಡ್ಕೊಂಡು ಪ್ಲಾನ್ ಮಾಡ್ಕೋತಾರೆ. ಅವ್ರು ಒಂದ್ ವಾರದಿಂದಲೇ ನೋಡ್ಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ಪ್ಲಾನ್ ಮಾಡ್ಕೊಂಡು ಯಾವ ಕಡೆ ಹೋದ್ರೆ ಸೇಫ್ ಆಗಿರುತ್ತೆ, ಯಾವ ಕಡೆ ಹೋದ್ರೆ ನಾವು ನುಗ್ಬೋದು, ಯಾವ ತರ ಅಟ್ಯಾಕ್ ಮಾಡ್ಬೋದು ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡ್ ಬರ್ತಾರೆ ಫ್ರೆಂಡ್ಸ್. ಆಮೇಲೆ ಮಾಸ್ಕ್ ಹಾಕೊಂಡ್ ಬರ್ತಾರೆ, ಗೊತ್ತಾಗಲ್ಲ ಒಂದು. ಇನ್ನೊಂದು, ಸಡನ್ ಆಗಿ ಬಾಗಿಲು ತಟ್ಟಿದ ತಕ್ಷಣ ಏನಾದ್ರು ಕಿಚ್ಚೋ ಸೌಂಡ್ ಬರುತ್ತೆ ಹೊರಗಡೆಯಿಂದ. ನಾವೇನು ಅಂತ ನೋಡಕ್ ಹೋಗಿದ ತಕ್ಷಣ ಸಡನ್ ಆಗಿ ತಳ್ಬಿಟ್ಟು ಒಳಗಡೆ ಬರೋದು. ಒಂದೇ ಸಲ ನಾವು ಬಾಗಿಲು ತೆಗ್ದ ತಕ್ಷಣ ಒಂದ್ ಸ್ವಲ್ಪ ಬಾಗ್ಲಿಂಗ್ ಓಪನ್ ಮಾಡಿದ ತಕ್ಷಣ ತಳ್ಬಿಟ್ಟು ಒಳಗಡೆ ಬರೋದು, ಒಂದೇ ಸಲ ಎದುರಿಸೋದು, ಚಾಕು ಇಟ್ಕೊಂಡು ಕೊಲೆ ಮಾಡೋಗೋದು, ಆ ಥರ ಎಲ್ಲ ನಡೀತಿದೆ ಫ್ರೆಂಡ್ಸ್. ಕೇರ್ಫುಲ್ ಆಗಿರಿ. CC camera ಇರ್ಲಿ, ಮನೆ ಕಂಬಿಗಳಿರ್ಲಿ, ನಿಮ್ ಮನೇಲಿ ಎಷ್ಟೇ ಜನ ಇರ್ಲಿ, ಸೇಫ್ಟಿ ಇರ್ಲಿ, ನೀವು ಆರ್ಟಿಫಿಷಿಯಲ್ ಹಾಕಿದ್ರು ನಾವು ಪ್ರಾಣಕ್ಕೆ ಏನು ಬೆಲೆ ಕಟ್ಟಕ್ಕಾಗಲ್ಲ ಫ್ರೆಂಡ್ಸ್. ನಾವು ಇವಾಗ ದುಡ್ಡಿದ್ರು ಕಷ್ಟ, ಇಲ್ಲದೆ ಇದ್ರು ಕಷ್ಟ, ಬಟ್ ನಾವ್ ಹೆಂಗೆ ಸೇಫ್ ಅಲ್ಲಿ ಇರ್ಬೇಕು? ಬರೀ ದುಡ್ಡು ಮಾತ್ರ ಸೇಫ್ ಅಲ್ಲ, ನಮ್ ಜೀವನು ನಮ್ ಪ್ರಾಣನು ನಾವ್ ಹೆಂಗ್ ಸೇಫ್ ಆಗಿ ಇಟ್ಕೋಬೇಕು ಹಂಗ್ ಸೇಫ್ ಆಗಿ ಇಟ್ಕೋಬೇಕು ಫ್ರೆಂಡ್ಸ್. ಇದೊಂದು ಒಳ್ಳೆ ಮಾಹಿತಿ ಅಂತ ನಾನು ನಿಮ್ಗೆ ಕೊಡ್ತಾ ಇದೀನಿ ಅಷ್ಟೇ. ಬಟ್ ಯಾಕೆ ಬೇಕಲ್ವಾ, ಇದ್ರಿಂದ ದೂರ ಇರೋದು ಒಳ್ಳೇದು. ಈಗ ನಮ್ಮ ಹತ್ರ ಇರೋದು ದುಡ್ಡು ಬ್ಯಾಂಕ್ಗಳಿಗಿಡಿ, ಒಡವೆಗಳನ್ನ ಬ್ಯಾಂಕ್ಗಳಿಗಿಡಿ, ನಿಮ್ಗೆ ಯಾವಾಗ ನೆಸೆಸಿಟಿ ಇರುತ್ತೆ ಸೇಫಾಗಿ ತಗೊಬನ್ನಿ, ಫಂಕ್ಷನ್ ಮುಗಿಸ್ಕೊಳ್ಳಿ, ಮತ್ತೆ ಸೇಫಾಗಿ ತಗೊಂಡೋಗಿಡಿ. ಮತ್ತೆ ಕಳ್ಳರುಗಳು ನಾರ್ಮಲ್ ಚಿನ್ನ ಇದೆಯೋ ಇಲ್ವಾ ಅಂತ ನೋಡಲ್ಲ ಫ್ರೆಂಡ್ಸ್. ಮನೆ ದೊಡ್ಡದಾಗಿದ್ಯಾ, RCC ಮನೆನಾ, ಹೋಗೋಣ ನುಗ್ಗೋಣ. ಇವಾಗ ನುಗ್ಗಿರೋ ಪರವಾಗಿಲ್ಲ, ಏನೋ ಸಿಗುತ್ತೋ ಸಿಗಲ್ವೋ, ನಮ್ಮನ್ನೇ ಕೊಲೆ ಮಾಡೋಗಿ ಕತ್ತರಿಸಾಕಿ ಪೀಸ್ ಪೀಸ್ ಮಾಡಿ ನಮ್ ಜೀವ ಹೋಯ್ತು ಅಂದ್ರೆ ಏನು ಫ್ರೆಂಡ್ಸ್, ನಮ್ ಫ್ಯಾಮಿಲಿ ಕತೆ ಏನು ಅಲ್ವಾ? ಬಟ್ ಇದರಿಂದ ಪ್ಲೀಸ್ ಫ್ರೆಂಡ್ಸ್ ಜಾಗೃತವಾಗಿರಿ. ಹೊರಗಡೆ ಯಾರು ಒಬ್ಬೊಬ್ರೆ ಓಡಾಡ್ಬೇಡಿ. ನಿಮ್ ಕೇರ್ಫುಲ್ ನೀವು ನೋಡ್ಕೊಳ್ಳಿ, ನಿಮ್ ಸೆಕ್ಯೂರಿಟಿ ನೀವು ನೋಡ್ಕೊಳ್ಳಿ. ತುಂಬಾ ಸೇಫ್ ಆಗಿರ್ಬೇಕು ಫ್ರೆಂಡ್ಸ್. ಇವಾಗ ಆನ್ಲೈನ್ ಮೋಸ ಅಂತ ಒಂದಾದ್ರೆ, ಎಲ್ಲ ಗೊತ್ತಿರೋರ್ಗೆ ಆನ್ಲೈನ್ ಮೋಸ ಮಾಡ್ತಿದ್ದಾರೆ ಅಂದ್ರೆ ನಮ್ಗೆ ಏನು ಗೊತ್ತಿಲ್ದಿರೋರ್ಗೆ ಈ ತರ ಮೋಸ ಮಾಡಿ ಕಳ್ತನ ಮಾಡಿ ದುಡ್ಡು ತಗೊಂಡೋಗೋ ದೊಡ್ಡ ವಿಚಾರನ. ದುಡ್ಡು ಹೋದ್ರೂ ಪರವಾಗಿಲ್ಲ, ನಮಗೇನಾದ್ರು ಮಾಡಿದ್ರೆ ಏನ್ ಮಾಡಿ ಇವಾಗ ಮಾಡ್ತಾ ಇದಾರೆ. ಅವೆಲ್ಲ ಯಾಕ್ ಬೇಕು ಹೇಳಿ? ಕೆಲವೊಂಬ್ರು ಮನೇಲಿ ಸೇಫ್ಟಿ ಮೆಸರ್ ಇರುತ್ತೆ, ಡೋರ್ ಓಪನ್ ಮಾಡಕ್ಕಾಗಲ್ಲ. ದೊಡ್ಡ ದೊಡ್ಡವ್ರ ಮನೆಗಳಲ್ಲಿ ಇನ್ಫಾರ್ಮೇಶನ್ ಕೊಡ್ತಾರೆ, ಅವ್ರು ಯಾರೋ ಸೆಕ್ಯೂರಿಟಿಗಳು ಇಟ್ಟಿರ್ತಾರೆ, ಕ್ಯಾಮ್ರಾಗಳಿರುತ್ತೆ. ಈಗ ಬಡವ್ರ ಮನೆಗಳಲ್ಲಿ ಅಲ್ಪ ಸ್ವಲ್ಪ ಚಿನ್ನ ಮಾಡಿಸ್ಕೊಂಡಿರ್ತೀವಿ, ಮಕ್ಳು ಮದ್ವೆಗೋಸ್ಕರ ದುಡ್ಡು ಇಟ್ಕೊಂಡಿರ್ತೀವಿ. ಯಾವಾಗ ಹೆಂಗ್ ನುಗ್ತಾನೆ ಅನ್ನೋದು ಗೊತ್ತಿರಲ್ಲ. ನಮ್ ಜೀವಕ್ಕೆ ಯಾರು ಯಾರು ಹೊಣೆ ಹೇಳಿ ಅಲ್ವಾ? ಬಟ್ ಕೇರ್ಫುಲ್ ಆಗಿರಿ ಫ್ರೆಂಡ್ಸ್. ಕಳ್ತನ ಕಳ್ತನ ಕಳ್ತನ, ಎಲ್ಲೋದ್ರೂ ಒಬ್ರೇ ಒಡ್ಡಾಡ್ಬೇಡಿ, ನಮ್ ಜವಾಬ್ದಾರಿ ನಾವಿರ್ಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಲೈಕ್ ಕೊಡೋದು ಮರಿಬೇಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ಹಳ್ಳಿ ಕಡೆ ಜನಗಳಿಗೆ ಇದನ್ನೆಲ್ಲ ಇವಾಗ ನೋಡಕ್ಕಿಂತ ಒಂದ್ ಸ್ವಲ್ಪ ಕೇಳಿಸ್ಕೊಂಡ್ರೆ ಈ ತರ ಯಾರೋ ಏನೇ ಹೇಳ್ತಿದ್ದಾರೆ ಅವ್ರ ಮೈಂಡಿಗೆ ಹೋಗುತ್ತೆ. ಓಕೆ, ಈ ತರ ನಾವು ಕೇರ್ಫುಲ್ ಆಗಿರ್ಬೇಕು, ನಾವು ಹೊರಗಡೆಗೆ ಹೋಗ್ಬಾರ್ದು, ನಮ್ ಜಾಗೃತಲ್ಲಿ ನಾವ್ ಇರ್ಬೇಕು ಅನ್ನೋದು ಎಷ್ಟೋ ಒಂದ್ ಸ್ವಲ್ಪ ಹೆಲ್ಪ್ ಆಗುತ್ತೆ ಫ್ರೆಂಡ್. ಆ ವಿಚಾರಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ. ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಚಾನಲ್ ವಿಡಿಯೋಸ್ ನೋಡಿ ಫ್ರೆಂಡ್ಸ್. ಮತ್ತೆ ಕೊನೆವರೆಗೂ ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವರಿಗೆಲ್ಲ ತುಂಬಾ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.